Audio Jungle. Audio Jungle.
ವಿದ್ಯುತ್ ಅವಘಡದಲ್ಲಿ 15 ಕುರಿಗಳು ಸಾವು. ಗೌರಿಬಿದನೂರು ತಾಲೂಕಿನ ಜೋಡಿ ಬೀಸಲಹಳ್ಳಿ ಗ್ರಾಮದಲ್ಲಿ ಘಟನೆ. ವಿದ್ಯುತ್ ವೈರ್ ಕಟ್ಟಾಗಿ ಕುರಿಗಳ ಶೆಡ್ ಮೇಲೆ ಬಿದ್ದಿದ್ದ ವೈರ್ ಶೆಡ್ ಮೇಲೆ ಕರೆಂಟ್ ವೈರ್ ಬಿದ್ದು ಕರೆಂಟ್ ಹರಿದು ಸ್ಥಳದಲ್ಲೇ 15 ಕುರಿಗಳು ಸಾವು. ಜೋಡಿ ಬೀಸಲಹಳ್ಳಿ ಗ್ರಾಮದ ರೈತ ಅಶ್ವತ್ಥಪ್ಪ ಎಂಬುವವರಿಗೆ ಸೇರಿದ ಕುರಿಗಳನ್ನ ನೋಡಿ ಅಳಲು ತೋಡಿಕೊಂಡ ರೈತ ಅಶ್ವತ್ಥಪ್ಪ ರಾತ್ರಿ ಕುರಿಗಳನ್ನ ಶೆಡ್ ಒಳಗೆ ಹಾಕಿ ಬೆಳಗಿನ ಜಾವ ಹೊರಗೆ ಬಿಡಲು ಹೋದಾಗ ಈ ಅವಘಡ ಬೆಳಕಿಗೆ ಬಂದಿದೆ. ಕೂಡಲೇ ಸ್ಥಳಕ್ಕೆ ಪಶು ವೈದ್ಯಕೀಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ. ಸಾವನ್ನಪ್ಪಿರುವ ಪ್ರತಿಯೊಂದು ಕುರಿಗೆ 7,500 ರೂಪಾಯಿಗಳ ನಷ್ಟ ಪರಿಹಾರವನ್ನು ಒದಗಿಸಲಾಗಿದೆ. Arun Kumar SP, Gauribidanur, Nandi TV.
ಅದೇ ವಿಡಿಯೋ ಮಾಡ್ತಾಯಿದ್ದೀನಿ.
ಬಾಕ್ಲಂಗೆ ಎಳೆದ್ಬಿಡು, ಅವರು ಇವರು ಬರ್ತಾರೆ.
ರಘು, ಆ ಬ್ಯಾಗಲ್ಲಿ ಗ್ಲೌಸ್ ಇತ್ತು ತೊಗೊಂಬರು, ರೆಡ್ ಕಲರ್ ಗ್ಲೌಸ್ ಒಂದು.
ಎಷ್ಟಿರೋದು ಕುರಿ ನಿನ್ನ ಹತ್ರ?
అన్ని టోటల్ ఎంత ఉంది?